ಎಷ್ಟಾಗತ್ತೆ ಅಂತ ಮಾಡಿ ನಾನು ಗೆದ್ದ ತಕ್ಷಣ ಅದಕ್ಕೆ ಯೋಜನೆಯನ್ನು ರೆಡಿ ಮಾಡಿಸ್ತೀನಿ. ಯೋಜನೆ ರೆಡಿ ಮಾಡಿಸಿ ಹೆಂಗೆ ಮಾಡಬೇಕು ಅಂತೇಳಿ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಇರಬೇಕು, ಕಾರ್ಯಗಳು ಹೆಂಗ್ ಮಾಡ್ತೀರಾ ಇವೆಲ್ಲ. ನಾವು ಹೋಗಿದ್ದೇವೆ ಕ್ರಿಮಟೋರಿಯಂ ಹತ್ರ, ಆದ್ರೆ ಇವೆಲ್ಲ ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವರವರ ಆಚಾರ ವಿಚಾರಗಳ ಬಗ್ಗೆ ನಾವು ಗೌರವ ಕೊಡ್ಬೇಕಾಗತ್ತೆ. ಅದಕ್ಕೆ ನಾನೇನೋ ಮಾಡ್ಬಿಟ್ರೆ ಅದು ನನಗೆ ಒಪ್ಪೋದಿಲ್ಲ, ಹೋಗ್ತೀರಾ ಅದರಿಂದ ಅವೆಲ್ಲ ನಾವು ರೆಡಿ ಮಾಡಿಸಿ ನಾನು ರಾಜ್ಯದಲ್ಲಿ ಸಾಲ ಕೇಳಿದೆ, ನಾನು ಇದು ಮಾಡಬೇಕು, ಸಾಲ ಕೊಡಿ ಮುನ್ಸಿಪಾಲ್ಟಿಗೆ ಅಂತ. ಕಡೆಗೆ ಅಜಯ್ ನಾಗಭೂಷಣ್ ಅಂತ ಒಬ್ಬರು IAS officer ಇದ್ರು, ಅವ್ರೀಗ ಡೆಲ್ಲಿ ಸರ್ ಇಲ್ಲ ಇದು ಏನಾದ್ರು ಮಾಡ್ತೀನಿ ಸರ್ ಇರಿ ಸರ್ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಅನ್ವಯ ಆಗುವಂತ ಸುಮಾರು ಈಗ 32 ವಿದ್ಯುತ್ ಚಿತಾಗಾರಗಳು ಇವತ್ತು ರಾಜ್ಯದಲ್ಲಿ ಆಗುವಂಥದ್ದಾಯ್ತು. ನಮ್ಮ ಡಿಸೈನ್ ಮೇಲೆ ನಾವು ಮಾಡಿದ ಪ್ರಯತ್ನ. ಅದು ಟೆಂಡರ್ ಪ್ರಕ್ರಿಯೆ ಅದು ಕೆಲವು ತಡ ಆಗಿದ್ದಕ್ಕೆ ಈಗ 2 ವರ್ಷ ಆಯ್ತು, ಈಗ ಶುರು ಮಾಡ್ತಾರೆ ಕೆಲಸ. ಮೊನ್ನೆ ಪೂಜೆ ಮಾಡಿದ್ದೀವಿ, ಅದನ್ನು ಮುಖ್ಯಮಂತ್ರಿಗಳು ಶಿಲಾನ್ಯಾಸ ಮಾಡಿದ್ದಾರೆ. ನಾನು ಎಲ್ಲರಿಗೂ ಮಾಹಿತಿ ಇರಲಿ ಅಂತ ಅವತ್ತೊಂದು ಎಲ್ಲರನ್ನು ಕರೆಸಿ ಅವತ್ತಲ್ಲಿ ಒಂದು ವೇದಿಕೆಯಲ್ಲಿ ಅವ್ರ ಕೈಯಲ್ಲಿ ಪೂಜೆ ಮಾಡಿಸ್ತೀನಿ. ಅದರಿಂದ ಇವೆಲ್ಲ ಪ್ರಯತ್ನಗಳು ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಚಿಕ್ಕಬಳ್ಳಾಪುರದಲ್ಲಿ ಗ್ಯಾಸ್ ಫರ್ನೇಸ್ ಅಂತ ಹಾಕ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನಿಂತೋಗ್ಬಿಟ್ಟಿದೆ ಚಿಕ್ಕಬಳ್ಳಾಪುರದಲ್ಲಿ. ಅದನ್ನು ಮಾಡ್ಬೇಕು ನಾವು. ಅದನ್ನು ನಾನು ಮೊನ್ನೆನೂ ದುಡ್ಡು ಕೇಳಿದೆ ನಂದಿ ಕ್ಯಾಬಿನೆಟ್ ಅಲ್ಲಿ, ಅದಕ್ಕೆ ಒಂದು 2 ಕೋಟಿ ಎಲ್ಲ ರಿಲೀಸ್ ಆಗಬೇಕು, 1 ಕೋಟಿ ಕೆಲಸ ಆಗಿದೆ, 1 ಕೋಟಿ ಬಾಕಿ ಇದೆ. ಅದು ಗ್ಯಾಸ್ ಇದ್ರ ಮೇಲೆ ಮಾಡ್ಬಿಟ್ಟಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅದು ಸುಮ್ಮನೆ ವೇಸ್ಟ್ ಆಗ್ತದೆ, ಅದಕ್ಕೊಂದು ದಾರಿ ಹುಡುಕ್ಬೇಕು ನಾವು ಏನಾದರೂ. ನಾನು ಸರ್ಕಾರದಲ್ಲೂ ಟ್ರೈ ಮಾಡ್ತಾ ಇದ್ದೆ, ಯಾಕಂದ್ರೆ ನಾನು ಹೇಳ್ತಾರೆ ಚಿಕ್ಕಬಳ್ಳಾಪುರದಲ್ಲಿ ಹಂಗೆ ಬಿಟ್ಬಿಟ್ರು, ಚಿಂತಾಮಣಿ ಮಾಡ್ಕೊಂಡ್ಬಿಟ್ರು ಅಂತ. ಅಲ್ಲ, ಅದು ರಾಜಕೀಯ ಒಂದು ಜನ್ಮ ಕೊಟ್ಟಂಥದ್ದು ಚಿಂತಾಮಣಿ. ನಾನು ಎಲ್ಲೇ ಎಲ್ಲೇ ಹೋಗ್ಲಿ, ಇವತ್ತು ಯಾರೇ ಮುಖ್ಯಮಂತ್ರಿ ಆಗಲಿ, ಅವ್ರ ಸ್ವಕ್ಷೇತ್ರ ಮಾತ್ರ ಯಾರು ಮರೆಯಕ್ಕೆ ಸಾಧ್ಯ ಇದೆಯಾ? ನಾವು ಬೇರೆಯವ್ರ ತರ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಅಂತೆಲ್ಲ ರಾಜ್ಯ ಎಲ್ಲ ಓಡಾಡೋಷ್ಟು ನಾವು ಅಷ್ಟು ದೊಡ್ಡ ಪ್ರಭಾವಿ ನಾಯಕರಲ್ಲ. ಪಾಪ ಕೆಲವರು ತಂದೆ ಮಗ ಮೊಮ್ಮಕ್ಕಳು ಮತ್ತು ಮರಿ ಮೊಮ್ಮಕ್ಕಳು ಎಲ್ಲ ಆ ಜಿಲ್ಲೆ ಈ ಜಿಲ್ಲೆ ಹಂಗಂದು ಮತ್ತೊಂದು ಅಂತ ಓಡಾಡ್ತಾ ಇರ್ತಾರೆ. ಪಾಪ ಅವರಿಗೆ ಜನ ಆಶೀರ್ವಾದವನ್ನು ಮಾಡಿದ್ದಾರೆ, ನಾವು ತಪ್ಪು ಅಂತ ಹೇಳೋದಿಲ್ಲ. ಅಷ್ಟು ಪ್ರಭಾವಿಗಳು ನಾವೆಲ್ಲ. ನಾವು ಇದೇ ನಮ್ಮ ಚಿಂತಾಮಣಿನೇ ನಮಗೆಲ್ಲ ಸರ್ವಸ್ವ ಅಂತಕ್ಕಂಥ ನಿಟ್ಟಿನಲ್ಲಿ, ನಾವು ಇದೇ ನಮಗೆ ಎಲ್ಲ, ಇದೇ ನಮಗೆ ಪ್ರಪಂಚ ಅಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಸೊ ಈ ರೀತಿಯಾಗಿ ನಾವು ಕೆಲಸಗಳು ಮಾಡ್ತಾ ಇದ್ದೀವಿ. ಅದರಿಂದ ಮತ್ತೊಮ್ಮೆ ಇದರ ಸದುಪಯೋಗ ಪಡ್ಕೋಬೇಕು. ತಾವೆಲ್ಲರೂ ಇನ್ನಷ್ಟು ಮುಖ್ಯವಾಹಿನಿಗೆ ಬರಬೇಕು. ಈ ಏನು ನಾವು ಜಾಗ ಕೊಡ್ತೀವಿ, ದಯವಿಟ್ಟು ಜಯಸಿಂಹ ಅವರೇ ಒಂದು ಒಳ್ಳೆ ಒಂದು ಸ್ಟಡಿ ಸೆಂಟರ್ ಮಾಡಿ. ಇವತ್ತು ಡಿಜಿಟಲ್ ಲೈಬ್ರರಿ ಮಾಡ್ಬೋದು. ನಮ್ಮ ನವೀನ್ ಭಟ್ ಅವರು CEO ಇದ್ದಾರೆ, ಅವರು ನಿಮ್ಗೆ ಅಸಿಸ್ಟ್ ಮಾಡ್ತಾರೆ. ನಿಮ್ಮ ಮಂಡಳಿಯಿಂದ ಏನು ದುಡ್ಡು ಕೊಡ್ತೀರೋ ಅದು ಬಿಲ್ಡಿಂಗ್ ಕಟ್ರಿ, ಎಲ್ಲ ಸಹಕಾರ ಕೊಡ್ತೀವಿ. ಸ್ವಲ್ಪ ಟೈಮ್ ಆಗುತ್ತೆ, ರೋಡೆಲ್ಲ ಮಾಡಿಸ್ತೀನಿ ನಾನು, ಯಾಕಂದರೆ ಬೆಟ್ಟದ ಮೇಲೆ ಕೊಟ್ಟಿದ್ದೀನಿ, ಅದೆಲ್ಲ ರೋಡೆಲ್ಲ ಮಾಡಿಸೋದಕ್ಕೆ ದುಡ್ಡು ಕೇಳ್ತಾ ಇದ್ದೀನಿ, ಅದೆಲ್ಲ ಒಂದು ಮಾಡ್ತೇನೆ. ಆಮೇಲೆ ಇನ್ನೂ ಒಂದು ಮಾಡಿದ್ದೀನಿ, ಅಲ್ಲಿ 3 ಎಕರೆ ಒಂದು ಕಡೆ ಗುರ್ಸಿದ್ದೀನಿ ಅಲ್ಲೇ. ಎಲ್ಲ ನಾಳೆ ಯಾರು ಜನಾಂಗಗಳಿಗೆ ಜಾಗ ಕೊಡ್ತೀವಿ, ಏನಾದರೂ ಕಾರ್ಯಕ್ರಮ ಮಾಡ್ಕೊಂಡ್ರೆ ಆ 3 ಎಕರೆ ಜಾಗದಲ್ಲಿ ಒಂದು ಓಪನ್ ಏರ್ ಥಿಯೇಟರ್ ಥರ ಮಾಡ್ತೀವಿ. ನಾಳೆ ಎಲ್ಲ ಅಲ್ಲಿ ಮಾಡ್ಕೋಬೋದು. ಯಾಕಂದ್ರೆ ಬೇರೆ ಕಡೆ ಚಿಂತಾಮಣಿ ಟೌನ್ ಬರ್ಬೇಕಂತೇಳಿ ಅಲ್ಲೇ ನಿಮಗೆ ದೊಡ್ಡ ಈಗ 3000 ಜನ ಬಂದ್ರೆ 3000 ಜನಕ್ಕೂ ಆಗುತ್ತೆ. 3 ಎಕರೆ ಅಂದ್ರೆ ಕಮ್ಮಿ ಜಾಗ.
ದೊಡ್ಡ ಜಾಗ ಅದು. ಯಾಕಂದ್ರೆ ಇವೆಲ್ಲ ಬಹಳಷ್ಟು ಮುಂದಾಲೋಚನೆ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅದರಿಂದ ಎಲ್ಲರೂ ಅದನ್ನು ಬಳಸುವಂಥದ್ದಕ್ಕೂ ಮಾಡ್ತೀವಿ. ಸ್ವಲ್ಪ ಅದು ಅಭಿವೃದ್ಧಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಖಂಡಿತ ಮಾಡ್ಕೊಡ್ತೀವಿ. ಯಾಕಂದ್ರೆ ನಾನು ರೋಡ್ ಎಲ್ಲ ಮಾಡಿ ಮತ್ತೊಂದು ಮಾಡಿ ನಿಮ್ಗೆ ಜಮೀನು ಕೊಡೋದಕ್ಕಿಂತ ಈಗಲೇ ಕೊಡೋಣ, ಲೇಔಟ್ ಫಾರ್ಮೇಶನ್ ಮಾಡ್ತೀವಿ. ಅದಕ್ಕೂ ದುಡ್ಡು ಕೇಳಿದ್ದೀನಿ. ಖಂಡಿತ ಈ ವರ್ಷದಲ್ಲಿ ನಾನು ಹೊಸ ವರ್ಷದಲ್ಲಿ ಬರೋ ದಿನಗಳಲ್ಲಿ ಅದಕ್ಕೆ ಮಂಜೂರಾಗುತ್ತೆ ಅಂತ ವಿಶ್ವಾಸ ಇದೆ. ಕೆಲಸ ಮಾಡ್ತೀವಿ ನಾವು. ಇಂಜಿನಿಯರಿಂಗ್ ಕಾಲೇಜ್ ಇದೆ ಮುಂದ್ಗಡೆ, ಪಕ್ಕದಲ್ಲಿ IB ಇದೆ, 10 ಕೋಟಿ ರೂಪಾಯಿ IB ಆಗ್ತಾ ಇದೆ. ಈ ಕಡೆ ITI college ಇದೆ. ಮುಂದೆ ಇನ್ನೂ ಏನೋ ಕನಸುಗಳು ಕಟ್ಟಿದೀವಿ. ಮೊನ್ನೆ ನಾನು ಆಸ್ಪತ್ರೆಗೆ ಏನೋ ಒಂದು ದಾರಿ ಮಾಡ್ಬೇಕು. ಈಗ ಯಾವುದೋ ಒಂದು ಕಾಲೇಜು ಮತ್ತೊಂದು ಬಂದ್ರೆ ಯಾರಿಗೂ ಉಪಯೋಗ ಮಾಡೋಕ್ಕಾಗಲ್ಲ. ಇವತ್ತು ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಜನ ನಿಮಗೆ ಒಂದು ICU bed ಹೋದ್ರೆ, ಇಲ್ಲಿ ನವೀನ್ ಭಟ್ ಕೋವಿಡ್ ಟೈಮಲ್ಲಿ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಒಂದು ಯೋಚನೆ ಮಾಡಿ, ನಾವು ಈ ವ್ಯವಸ್ಥೆ ನಮ್ಮಲ್ಲಿ ಆಗ್ಬೇಕು. ICU ಇದೆ, ಆದ್ರೆ ನಮ್ಮಲ್ಲಿ ಇನ್ನ ವಿಶ್ವಾಸಾರ್ಹತೆ ಇಲ್ಲ, ನಂಬಿಕೆ ಇಲ್ಲ. ಆದ್ರೆ ಅದನ್ನ ಸರಿಯಾದ ರೀತಿ ಆಗ್ಬೇಕು. ಒಂದು ಕಾರ್ಪೊರೇಟ್ ಮಾದರಿ ಈ ಆಸ್ಪತ್ರೆಯನ್ನು ಬದಲಾವಣೆ ಮಾಡಬೇಕು ಅಂತ ಬೆಳಗ್ಗೆನೂ ನಾನು ಇವತ್ತು principal secretary health and family ಮಾತಾಡ್ಕೊಂಡೇ ಬಂದೆ. ನಾವು ಏನಾದ್ರೂ ಮಾಡಿ, ಏನು ನಮ್ಮ ತಂದೆಯವರು ಅವತ್ತು ಮಾಡಿದ್ರು ಆಸ್ಪತ್ರೆ, ಇವತ್ತು ಅದನ್ನು 300 ಬೆಡ್ವರೆಗೂ ಆಗುವಂತ ಕೆಲಸ ಆಗಿದೆ. ನೆಕ್ಸ್ಟ್ ಮುಂದೆ ಅದು 300ರಿಂದ 400, 600 ಬೆಡ್ ಮಾಡ್ಬೇಕು ಅಂತಿದ್ದೀವಿ. 600 ಬೆಡ್ ಮಾಡಿ ಅದನ್ನ ನಿರ್ವಹಣೆ ಮಾಡೋರು ಯಾರು? ನಮ್ಮ ವೈದ್ಯರಿಗೆಲ್ಲ ಕೊಟ್ರೆ ಅಷ್ಟೇ ಗೋವಿಂದ. 6 ತಿಂಗಳಿಗೆ ನೀವು ಯಾರು ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇವತ್ತು ನೋಡಿ ಇದು ಎಷ್ಟು ಚೆನ್ನಾಗಿದೆ, ಇದು ಎಷ್ಟು ದಿವಸ ಆಯ್ತು, 8 ತಿಂಗಳಾಯ್ತಾ, 8-9 ತಿಂಗಳಾಯ್ತು ಇದು ಸ್ಟಾರ್ಟ್ ಮಾಡಿ. ಆದ್ರೂ ನೋಡಿ ಇವತ್ತು ಅದೇ ನಾವು ಬಿಗಿ ಬಿಟ್ರೆ ಹೋಯ್ತು, ನಾವು ನಾಳೆ ಎಲ್ಲ ಬೂಟ್ ಮುಚ್ಕೊಂಡು ಒಳಗೆ ಬರ್ಬೇಕು. ಆಗ್ಬಾರ್ದು ಅಂತೇಳಿ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಬೇರೆ ಯಾವುದೋ ಉದ್ದೇಶ ಇಲ್ಲ. ನನಗೆ ಆಸ್ಪತ್ರೆಯಲ್ಲಿ ನಾಳೆಯಿಂದ ಹಿಡಿದು ಶ್ರೀಮಂತರು ಕೂಡ ಇಲ್ಲ, ಇದು ಒಳ್ಳೆ ಆಸ್ಪತ್ರೆ ಇದು ಅಂತಕ್ಕಂಥದ್ದು ಆಗ್ಬೇಕು ಅನ್ನೋ ಕಾರಣಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ದೇವರ ಅನುಗ್ರಹ ಇದೆ ಅಂತ ನಾನು ಭಾವಿಸ್ತೀನಿ. ಆ ದೇವರ ಅನುಗ್ರಹ ಇದ್ರೆ ಖಂಡಿತ ಅದು ನಾನು ಸಾಧಿಸ್ತೀನಿ ಅಂತಕ್ಕಂಥ ನಂಬಿಕೆ ಇದೆ. ಅದರಿಂದ ಇವತ್ತು ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಧನ್ಯವಾದಗಳು.
ಸರ್, ಚಿಂತಾಮಣಿ ಒಂದು ಪೂರ್ತಿ ಹೇಳಿ ಸರ್.
ಈಗ ಕ್ರಿಮಟೋರಿಯಂ ಈಗ ಅದೇ ಟೆಂಡರ್ ಕರೆದಿದ್ದೀವಿ, 5 ಕೋಟಿ, 4 ಕೋಟಿ ಮೊನ್ನೆ ಅಲ್ಲೇ ಹೇಳಿದೀವಿ.
ಅದು ಯಾರು ಆಡಳಿತ ಹೆಂಗೆ?
ಈಗ ಅದರ ವಿದ್ಯುತ್ ಬಿಲ್ಲು ಮತ್ತೊಂದು ಇವೆಲ್ಲ ಅದಕ್ಕೆ ಸೀಮಿತವಾಗಿ ಫಿಕ್ಸ್ ಮಾಡ್ತಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತದೆ. ಈಗ ಏನು ಆಡಳಿತ ಅಂತೇಳಿ ನಮ್ಮ ಇವರು ನಮ್ಮ ಹರಿಶ್ಚಂದ್ರ ಘಾಟ್ ಇದು ಮಾಡ್ಕೊಂಡಿದ್ದಾರೆ ಆಡಳಿತ ಇವರು. ಅದು ಅವರೆಲ್ಲರ ಸಹ ಜೊತೆಗೆ ಹಾಕೊಂಡು ಅದನ್ನ ನಗರಸಭೆಯವರು ಜವಾಬ್ದಾರಿನ ವಹಿಸ್ಕೊಳ್ತಾರೆ. ಬಟ್ ಸ್ಥಳೀಯವಾಗಿ ಮ್ಯಾನೇಜ್ಮೆಂಟ್ ಅವರೆಲ್ಲ ಅವ್ರಿಗೆ ಇದು ಮಾಡ್ತಾರೆ.
ಎಲ್ಲ ಸ್ಪಷ್ಟತೆ.